ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲ ಹೆಂಗದರಿ? ಎಲ್ಲರೂ ಆರಾಮದೀರೇನ್ರಿ? ನಾನು ಕೂಡ ಆರಾಮಾಗಿದ್ದೀನಿ ನೋಡ್ರಿ. ಆಮೇಲಿಂದ ಇವತ್ತು ನಾ ಏನು ಮಾತಾಡ್ಬೇಕಂತ ಅನ್ಕೊಂಡಿ ಅಂತ ಆಲ್ರೆಡಿ ನಿಮಗೆ ಗೊತ್ತಾಗ್ಯದ್ರಿ. ಸಂಬಂಧಿಕರ ಬಗ್ಗೆ. <laughs> ಸಂಬಂಧಿಕರ ಬಗ್ಗೆ ಪ್ರತಿಯೊಬ್ಬರಿಗೂ ಗೊತ್ತಿದ್ದೇ ಇರ್ತೈತಿ. ಆದರೂ ಕೂಡ ನನ್ನ ಅನುಭವಗಳನ್ನು ಸ್ವಲ್ಪ ನಾನು ಹಂಚ್ಕೋಬೇಕಂತ ಅಂದ್ಕೊಂಡೀನಿ ರೀ ನಿಮ್ಮ ಜೊತೆ. ಹೆಂಗಪ್ಪ ಅಂತಂದ್ರೆ, ಈಗ ನೋಡಿರಿ, ಮೊದಲು ಏನಂತಿದ್ರು, ಸುಳ್ಳಿಗೆ ಸುಖವಿಲ್ಲ, ಸತ್ಯಕ್ಕೆ ಸಾವಿಲ್ಲ ಅಂತಿದ್ರು. ಹಂಗಿಲ್ರಿ, ಈಗ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಸತ್ಯಕ್ಕೆ ಸಾವು ಐತಿ, ಸುಳ್ಳಿಗೆ ಸುಖ ಐತಿ. ಹಂಗಾಗ್ಯದ್ರಿ ಇವಾಗಿಂದು. ಇವಾಗ ಆ ಥರ ಎಲ್ಲ ಚೇಂಜ್ ಆಗಿಬಿಟ್ಟೈತೆ ನೋಡ್ರಿ. ಹೆಂಗಂದ್ರೆ ಕಷ್ಟ ನಮಗೆ ಒಂದೇ ಸ್ಟೆಪ್ ಬಂದಿತ್ತಂದ್ರೆ ನಮ್ಮ ಸಂಬಂಧಿಕರು ನಮ್ಮ ಕಷ್ಟ ಐತೆ ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಡ್ತೈತಿ. ಗೊತ್ತಾಗಿ ಅವ್ರು ಏನು ಮಾಡ್ತಾರೆ, ಅದಕ್ಕಿಂತ ಇನ್ನೂ ಒಂದು ಸ್ಟೆಪ್ ಜಾಸ್ತಿ ನಮಗೆ ಕಷ್ಟ ಕೊಡೋಕೆ ಪ್ರಯತ್ನ ಮಾಡ್ತಾರೆ ರೀ. ಅದರಿಂದ ಅವ್ರಿಗೆ ಏನು ಸುಖ ಸಿಗುತ್ತೋ ನನಗಂತೂ ಗೊತ್ತಿಲ್ಲ. ಯಾಕಂದ್ರೆ ನಾನು ಯಾರಿಗೂ ಆ ಥರ ಮಾಡೋಕೆ ಹೋಗಿಲ್ಲ. ನಮ್ಮ ಕಣ್ಣೀರಲ್ಲಿ ಅವ್ರಿಗೆ ಏನೋ ಸುಖ ಇದೆ ಏನೋ ಅಂತ ನನಗೆ ಅನಿಸ್ತೈತಿ. ಆಮೇಲಿಂದ ನಾವು ಕಣ್ಣೀರು ಹಾಕಿದ್ರೆ ನಿಮ್ಗೆ ಏನು ಹಿತ ಸಿಗ್ತದಂತನೂ ನನಗೆ ಗೊತ್ತಿಲ್ಲ. ಆಮೇಲಿಂದ ಬಣ್ಣ ಹೆಂಗೆ ಚೇಂಜ್ ಆಕ್ಕದಂದ್ರೆ, ಇವ್ರ ಜೊತೆನೇ ಇಷ್ಟು ದಿನ ನಾನು ಇದ್ದಿದ್ದು, ಇವ್ರ ಜೊತೆನೇ ನಾನು ಜೀವನ ಮಾಡ್ತಿದ್ದಿದ್ದು, ಮೊದಲಿಂದ ಇವ್ರ ಜೊತೆನೇ ಬೆಳ್ಕೊಂಡು ಬಂದೆ ನಾನು ಅನ್ನೋ ಥರ ಡೌಟ್ ನಮಗೇ ಬರಬೇಕು. ಆ ಥರ ಮಾಡಿಟ್ಬಿಡ್ತಾರೆ ನೋಡಿರಿ. ನಮಗೆ ಕಷ್ಟ ದೇವ್ರು ಒಂದು ಸ್ಟೆಪ್ ಕೊಟ್ಟಿದ್ದಂದ್ರೆ ಇವ್ರು ಜಾಸ್ತಿನೇ ಮಾಡ್ತಾರೆ. ಅವಾಗ ಗೊತ್ತಾಗತ್ತೆ ರೀ ನಿಜ ಬಣ್ಣಗಳು ಒಂದೊಂದಾಗಿ ಅವ್ರ ಮುಖವಾಡಗಳು ಬಿಚ್ಕೋತ ಹೋಗ್ತಾವು. ಆಮೇಲಿಂದ ಏನೇನೋ ಟಾರ್ಚರ್ಗಳು ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ, ಏನೇನೋ ಹಿಂದ್ಗಡೆ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಒಂದಿತ್ತಂದ್ರೆ ಎರಡು ಮಾತಾಡ್ತಾರೆ. ಮಾತಾಡೋರಿಗೆ ಮಾತಾಡೋಕೆ ನಾನು ಬಾಯಿ ಕಟ್ಟಕ್ಕಂತೂ ನಾನು ಇದನ್ನಿಲ್ಲ, ಮಾತಾಡಲಿ, ಅವ್ರ ದೇವ್ರ ಬಾಯಿ ಕೊಟ್ಟಾಗ ಮಾತಾಡಲಿ ಅಂದ್ಬಿಟ್ಟು. ಅವ್ರ ಕರ್ಮ, ಅವ್ರ ಧರ್ಮ, ಅವ್ರ ದೇವ್ರು ನೋಡೇ ನೋಡ್ತಾನೆ ರೀ ಅವ್ರಿಗೆ. ಆದ್ರೆ ಏನಾಗುತ್ತೆ, ತಿಳಿದು ತಿಳಿದು ಈಗ ಅವ್ರ ಜೊತೆನೇ ನಾವು ಇರ್ತೀವಿ ಪ್ರತಿ ಕ್ಷಣ ಅಂದಾಗ ಸ್ವಲ್ಪನಾದರೂ ಅವ್ರ ಬಗ್ಗೆ ಅಭಿಮಾನ ಇರಬೇಕು, ಗೌರವ ಇರಬೇಕು, ಪ್ರೀತಿ ಇರಬೇಕು. ಅದಕ್ಕೆಲ್ಲದಕ್ಕೂ ಬೆಲೆ ಸಿಗ್ಬೇಕಂದ್ರೆ ಅವ್ರ ಕಷ್ಟದ ಟೈಮಲ್ಲಿ ನಮಗೆ ಒಳ್ಳೇದು ಮಾಡೋಕೆ ಆಗಲಿಲ್ಲ ಅಂದರೂ ಕೂಡ ಕೆಟ್ಟದ್ದು ಮಾತ್ರ ಮಾಡೋಕೆ ಹೋಗ್ಬಾರ್ದಲ್ರಿ. ಹಾಗಾಗಿ ಕೆಲವು ಜನ ಏನು ಮಾಡ್ತಾರೆ, ನಮಗೆ ಪ್ರಾಬ್ಲಮ್ ಬಂದೈತೆ ಅನ್ನೋದು ಗೊತ್ತಾಕೈತಿ, ಕಷ್ಟ ಬಂದೈತೆ ಅನ್ನೋದು ಗೊತ್ತಾಗಿರ್ತೈತಿ. ಯಾಕಂದ್ರೆ ಅವ್ರು ನಮ್ಮ ಸಂಬಂಧಿಕರಿಗೆ ಫಸ್ಟ್ ಗೊತ್ತಾಗೋದು. ಅವಾಗ ಏನು ಮಾಡ್ತಾರೆ, ನಾವು ಫೋನ್ ಮಾಡಿದರೂ ಕೂಡ ಫೋನ್ ಎತ್ತಂಗಿಲ್ಲ. ಆಮೇಲಿಂದ ಫೋನ್ ಎತ್ತಿದರೂ ಕೂಡ ತಡಿ ನಾನು ಬ್ಯುಸಿ ಅದೀನಿ ಆ ಥರ ನೆಪಗಳು ಹೇಳ್ತಾರೆ ರೀ. ಅದೇ ನಾವು ಚೆಂದಾಗಿದ್ದಾಗ, ನಮ್ಮ ಹತ್ರ ದುಡ್ಡಿದ್ದಾಗ, ನಮ್ಮ ಹತ್ರ ಎಲ್ಲ ಇದ್ದಾಗ ಅವರಾಗೇ ಫೋನ್ ಹಚ್ತಾರೆ, ಅವರಾಗೇ ಮಾತಾಡಿಸ್ತಾರೆ. ಇಲ್ಲ ಅದೇ ನಮ್ಮ ಹತ್ರ ಏನೂ ಇಲ್ಲ ಅಂದಾಗ ಯಾರೂ ಕೂಡ ಮಾತಾಡೋಕೆ ಮುಂದೆ ಬರಲ್ಲ. ಒಂದೇ ಒಂದು ಸಣ್ಣ ಪ್ರಾಬ್ಲಮ್ ಬಂದಂದರೂ ಕೂಡ ಯಾರೂ ಮುಂದೆ ಬರಲ್ಲ. ಏನೋ ಒಂದು ನೆಪ ಹೇಳಿ ಹೇಳಿ ಜರ್ಕೋತಿರ್ತಾರೆ, ಆ ಥರ ಜರುಗಿ ಹೋಗ್ತಾರೆ. ಆಮೇಲಿಂದ ಮತ್ತೆ ಏನು ಮಾಡ್ತಾರೆ ಅಂತಂದ್ರೆ, ನಾವು ಕೆಟ್ಟದ್ದನ್ನು ಕರೆಕ್ಟಾಗಿ ಮಾಡ್ಕೋಬೇಕು, ನಮ್ಮ ಸಂಸಾರಗಳು ಚಂದ ಹೋಗಬೇಕು, ನಾವು ನಾಲ್ಕು ಮಂದ್ಯಾಗ ಬರಬೇಕು ಅಂತ ನಾವು ಪ್ರಯತ್ನ ಪಡ್ತಿರ್ತೀವಿ. ಅದು ಅವ್ರಿಗೆ ನೋಡೋಕೆ ಆಗ್ತಿರಂಗಿಲ್ಲ ರೀ. ಯಾಕಂದ್ರೆ ಅವ್ರು ಹೇಳ್ದಂಗೆ ನಾವು ಕೇಳ್ಬೇಕಂತ. ಯಾಕೆ ಕೇಳ್ಬೇಕು ನಾವು? ನಮ್ಮ ದಾರಿನೇ ದೇವ್ರು ಬೇರೆ ಸೃಷ್ಟಿ ಮಾಡಿರ್ತಾನೆ, ಅವ್ರ ದಾರಿನೇ ಬೇರೆ ಸೃಷ್ಟಿ ಮಾಡಿರ್ತಾನೆ. ಅವ್ರು ಅಂದ್ಕೊಂಡಿರೋದು ಅವ್ರು ಮಾಡಬೇಕು, ನಾವು ಅಂದ್ಕೊಂಡಿರೋದು ನಾವು ಮಾಡಬೇಕು ಅಂದ್ರೇ ಅದು ಸಕ್ಸಸ್ ಆಗೋದು. ಈಗ ನೀ ಹೇಳಿದ್ದನ್ನು ನಾ ಮಾಡು, ನಾ ಹೇಳಿದ್ದನ್ನು ನೀ ಮಾಡಂದ್ರೆ ಅದು ಸಾಧ್ಯ ಇಲ್ಲ ರೀ. ಹಂಗೆ ಮಾಡಿಲ್ಲ ಅಂದ್ಬಿಟ್ಟು ಟೈಮ್ ಬಂದಾಗ ನಾವು ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಸೇಡು ತೀರಿಸ್ಕೊಂಡು ಅದನ್ನೇ ಪದೇ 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 ಅಂದು ಆ ಸಂಬಂಧನ ಹಾಳು ಮಾಡ್ಕೊಳ್ಳೋದಕ್ಕಿಂತ, ಏನೋಪ್ಪ ದೇವ್ರು ಅವ್ರಿಗೊಂದು ಹಾದಿ ಕೊಟ್ಟಾನ, ಅವ್ರು ನಡ್ಕೊಂಡು ಹೋಗಲಿ, ನನಗೊಂದು ಹಾದಿ ಬೇರೆ ಐತಿ, ಆ ದಾರ್ಯಾಗ ನಾನು ನಡ್ಕೊಂಡು ಹೋಗ್ತೀನಿ ಅನ್ನೋಂಥ ಮನೋಭಾವ ಈ ಸಂಬಂಧಿಕರ ಬಳಿ ಯಾಕೆ ಬರಂಗಿಲ್ಲ ಅನ್ನೋದು ನನಗೆ ಗೊತ್ತಿಲ್ಲ ರೀ ನನಗೆ. ಒಟ್ಟಿನಲ್ಲಿ ಏನೋ ಒಂದು ಅಲ್ಲಿ ಕಷ್ಟ ಬಂದದಂದ್ರೆ ಅಲ್ಲಿ ಕಲ್ಲು ಒಗಿಬೇಕು. ಮತ್ತು ಆಮೇಲಿಂದ ಏನು ಮಾಡ್ತಾರೆ, ಯಾವುದು ತಪ್ಪು ಇರ್ತೈತಲ್ಲ, ಯಾರು ತಪ್ಪು ಮಾಡ್ತಿರ್ತಾರಲ್ಲ ಅವರಿಗೆ ಜಾಸ್ತಿ ಬೆಲೆ ಕೊಡ್ತಿರ್ತಾರೆ. ಯಾಕಪ್ಪ ಅಂದ್ರೆ ಅವ್ರ ಸಂಸಾರ ಹಾಳಾಗಬೇಕು, ಅದನ್ನು ಅವ್ರ ಕಣ್ಣಾರ್ಲೆ ನೋಡಬೇಕು. ಅದು ಏನು ನೆಮ್ಮದಿ ಸಿಗ್ತದೋ ನನಗಂತೂ ಗೊತ್ತಿಲ್ಲ. ಅದರಿಂದ ಅವ್ರನ್ನ ಕೆಡಿಸ್ಬೇಕು. ಸ್ವಲ್ಪ ಕೆಟ್ಟೈತಂದ್ರೆ ಇನ್ನೊಂದು ಸ್ವಲ್ಪ ಅಲ್ಲಿ ಕಲ್ಲು ಒಗಿಬೇಕು. ಹಂಗೆ ಮಾಡಿ ಅದನ್ನು ಕೆಡಿಸ್ಬೇಕು ಅಂತಲೇ ಪ್ರಯತ್ನ ಮಾಡ್ತಿರ್ತಾರೆ. ಏನು ಯಾಕೋ ಏನೋ ಗೊತ್ತಿಲ್ಲ, ಅವ್ರಿಗೆ ಅದರಲ್ಲಿ ಏನು ಹಿತ ಸಿಗ್ತದೋ ನನಗೂ ಗೊತ್ತಿಲ್ಲ. ಅದರಲ್ಲಿ ಈ ಥರ ಯಾರೂ ಮಾಡೋಕೆ ಹೋಗ್ಬಾರ್ದು ನೋಡಿರಿ, ಚಲೋ ಅಲ್ಲ ಆಯಿತಾ. ನಮಗೂ ಅದು ಕರ್ಮ ಅನ್ನೋಂಥದ್ದು ರಿಟರ್ನ್ ಆಗೇ ಇರ್ತದೆ, ಅದನ್ನು ಹಾಳು ಮಾಡಬಾರ್ದು. ಆದಷ್ಟು ನಮ್ಮ ಕಡೆಯಿಂದ ತಿದ್ದಕ್ಕೆ ಪ್ರಯತ್ನ ಆಯ್ತಂದ್ರೆ ತಿದ್ದಬೇಕು, ಒಂದು ಸಂಸಾರನ ಹಾಳು ಮಾಡಬಾರ್ದು ಇರ್ಬೇಕು. ಆ ಸಂಸಾರದಲ್ಲಿ ಯಾರೋ ಒಬ್ಬರು ಏನೋ ಮಾಡ್ತಿರ್ತಾರೆ ತಪ್ಪು ಕೆಲಸನ, ಅದು ನೀವು ದೊಡ್ಡವರಾಗಿ ತಿದ್ದಿ ಬುದ್ಧಿ ಹೇಳುವಂಥದ್ದು ಮಾಡಬೇಕು. ಹೆಲ್ಪ್ ಮಾಡೋ ರೀತೀಲಿ ಬಂದುಬಿಟ್ಟು ಹೆಲ್ಪ್ ಮಾಡ್ತೀನಿ ಅಂತ ಬಂದು ಚಿಕ್ಕದಾಗಿ ಹೆಲ್ಪ್ ಮಾಡಿ ದೊಡ್ಡದಾಗಿ ಶಾಕ್ ಕೊಟ್ಟು ಹೋಗೋಂಥ ಸಂಬಂಧಿಕರೇ ಜಾಸ್ತಿ ರೀ. ಯಾಕಂದ್ರೆ ಅದನ್ನು ಸುಧಾರಿಸ್ಕೊಳಕ್ಕೆ ನಾವು ಮತ್ತೊಂದು 6 ತಿಂಗಳು ಬೇಕು. ಯಾಕಂದ್ರೆ ಈಗ ತಪ್ಪು ಮಾಡ್ದವ್ರು ಏನಿರ್ತಾರೆ, ಕೆಲವು ಜನ ಹುಮ್ರು ಇರ್ತಾರೆ, ಅವ್ರಿಗೆ ತಿಳ್ಕೊಳ್ಳೋ ನಾಲೆಜ್ ಇರೋಂಗಿಲ್ಲ, ಬುದ್ಧಿ ಇರೋಂಗಿಲ್ಲ. ಕೆಲವೊಬ್ರು ಅವ್ರು ಏನು ಹೇಳ್ತಿರ್ತಾರೆ ಅದನ್ನೇ ಕೇಳ್ತಿರ್ತಾರೆ ರೀ. ನಮ್ಮ ಸೈಡ್ ಏನಂತಾರೆ ಅದಕ್ಕೆ, ಏ ಮುಂದಿಟ್ರೆ ತಿಂತಾರೆ, ತಿಂತೀರೇನಾ? ಹೌದು, ಕೆಲವು ಜನ ತಿನ್ನೋರೇ ಇರ್ತಾರೆ ರೀ, ಏನೂ ಮಾಡೋಕ್ಕಾಗಂಗಿಲ್ಲ. ಯಾಕಂದ್ರೆ ಅವ್ರಿಗೆ ಹೆಂಗೆ ನಮ್ಮ ಮನೆ ಮಂದಿ ಹೆಂಗೆ, ನಾವು ಹೆಂಗೆ ಅನ್ನೋಂಥ ವಿಚಾರ ಇರೋಂಗಿಲ್ಲ. ನಾವು ಹಿಂಗೆ ಮಾಡಿದ್ರೆ ಏನಾಗ್ತೈತಿ ಅನ್ನೋದು, ಈ ಥರ ಮಾತಾಡಿದ್ರೆ ಏನಾಗ್ತೈತಿ ಅನ್ನೋದು ಅವ್ರಿಗೆ ವಿಚಾರ ಮಾಡೋಂಗಿಲ್ಲ. ಅವ್ರು ಹೇಳಿರ್ತಾರಲ್ಲ, ಈಗ ಹೆಂಗಪ್ಪ ಅಂದ್ರೆ ಅವರು ನಿಮ್ಮ ಮನ್ಯಾಗ ಈ ಸದ್ದ ಒಂದು ಜಗಳ ಹತ್ಬೇಕಂದ್ರೆ ಅವ್ರು ಏನು ಮಾಡ್ತಾರೆ, ನಿನ್ನನ್ನೇ ಏರ್ಸಿ ಕುಂಡ್ರಸ್ತಾರೆ. ನೀನು ತಪ್ಪಿದ್ರೂ ಕೂಡ, ನೀ ಸುಳ್ಳು ಹೇಳ್ತಾ ಇದೀಯ ಅಂತ ಗೊತ್ತಿದ್ರೂ ಕೂಡ ಅವ್ರು ಏನು ಮಾಡ್ತಾರೆ, ಏ ನಿಂದೇ ಕರೆಕ್ಟು ಅವ್ರದ್ದೇ ತಪ್ಪು ಅಂತಂದಾಗ ಏನಾಗ್ಬಿಡ್ತೈತಿ, ಆ ತಪ್ಪು ಮಾಡೋರು ಹಾಗೆ ತಪ್ಪು ಮಾಡ್ಕೋತೇ ಹೋಗ್ತಾರೆ ರೀ. ಅಲ್ಲಿ ಹಿಂದಿರೋರ ಜೀವನ ಟೋಟಲಿ ಹಾಳಾಗಿ ಹೋಗ್ತೈತಿ. ಹಾಗಾಗಿ ಒಬ್ರಿಗೆ ಸಪೋರ್ಟ್ ಕೊಡೋಕೆ ಹೋಗಿ 5-6 ಜನದ ಜೀವನ ಹಾಳು ಮಾಡೋಕೆ ಹೋಗಬೇಡ್ರಿ. ಆ ಶಾಪ ಇಂದಲ್ಲ ನಾಳೆ ನಿಮ್ಗೆ ರಿಟರ್ನ್ ಆಗೇತದ. ಮತ್ತು ಆಮೇಲಿಂದ ನೀವು ನಮ್ಮ ಸಂಬಂಧಿಕರು ಅಂತೇಳಿ ನಾವು ನಂಬಿ ನಾವು ನಮ್ಮ ಮನೆಯಲ್ಲಿ ಪ್ರತಿಯೊಂದೂ ನಿಮ್ಗೆ ಜವಾಬ್ದಾರಿ ಕೊಟ್ಟಿರ್ತೇವೆ, ನಮ್ಮದು ಪರ್ಸ್ನಲ್ ಹೇಳ್ಕೊಂಡಿರ್ತೇವೆ. ಆದ್ರೆ ನೀವು ಎಲ್ಲನೂ ತಿಳ್ಕೊಂಡು ಆ ಥರ ಟಾರ್ಗೆಟ್ ಮಾಡಿ ಕಷ್ಟ ಬಂದಾಗ ನಿಮ್ಮ ಬಣ್ಣಗಳನ್ನು ಹೊರಗೆ ಹಾಕ್ತಿರಲ್ಲ, ಹಾಕಿದಾಗ ನಾವು ಆಯ್ತು ಆ ಕ್ಷಣ ಬೇಜಾರಾಗ್ತದೆ ರೀ ನನಗಂತೂ, ಇಲ್ಲ ಅಂತಲ್ಲ, ನಾನು ಸರಿ ಪಡಿಸೇ ಪಡಿಸ್ತೀನಿ, ಯಾಕಂದ್ರೆ ನನಗೆ ಗೊತ್ತೈತಿ.
ಹೆಂಗೆ ಮಾಡಬೇಕು, ಏನು ಮಾಡಬೇಕು, ನನ್ನ ಸಂಸಾರದಾಗ ಏನು ಬಂದ್ರೆ ಏನು ಬರಲಿಲ್ಲ ಅಂದ್ರೆ ಏನಾಗ್ತೈತೆ ಅನ್ನೋದು ನಮಗೆ ಗೊತ್ತಿದ್ದೇ ಇರ್ತೈತಿ. ಹಾಗಾಗಿ ಈ ಥರ ಪ್ರಯತ್ನ ಮಾಡೋಕೆ ಹೋಗಬೇಡ್ರಿ. ನನ್ನ ಜೀವನ ನಮ್ಮ ನಮ್ಮ ಜೀವನಕ್ಕೆ ನಿಮ್ಮ ಟೈಮನ್ನು ವೇಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ನಿಮ್ಮ ಜೀವನಕ್ಕೆ ನೀವು ಟೈಮ್ ಕೊಟ್ಕೋರಿ, ಏನೋ ಒಂದು ಸಾಧನೆ ಮಾಡ್ಬೋದು. ಏನಕ್ಕೆ ನನ್ನ ಜೀವನಕ್ಕೆ ನಿಮ್ಮ ಟೈಮನ್ನು ಹಾಳು ಮಾಡ್ಕೋತೀರಿ? ನಿಮ್ಮದು ಕೂಡ ಹಾಳು ಮಾಡೋಕೆ ಇನ್ನೊಬ್ಬ ನಿಮ್ಮ ಬೆನ್ನ ಹಿಂದೆನೇ ಯಾವನೋ ಕಾಯ್ದಿರ್ತಾನೆ. ಹಾಗಾಗಿ ಪ್ರತಿಯೊಬ್ಬರು ಯಾರ ಜೀವನನೂ ಹಾಳು ಮಾಡೋಕೆ ಪ್ರಯತ್ನ ಮಾಡಬೇಡ್ರಿ. ಬೆಂಕಿ ಹಚ್ಚುವಂಥ ದಗ್ದ ಮಾಡೋಕೆ ಹೋಗಬೇಡ್ರಿ. ಹಾಗಾಗಿ ಎಲ್ಲರೂ ಒಳ್ಳೆ ರೀತಿಲಿಂದ ಚಂದಾಗಿದ್ರೆ ಏನದ ರೀ ಇಲ್ಲಿ ಎಂತಿಂಥ ರಾಜ ಮಹಾರಾಜರುಗಳು ಈ ಭೂಮಿ ಮ್ಯಾಗ ಆಳ್ಕೆ ಮಾಡಿ ಸತ್ತೋಗ್ಯಾರ. ನಮ್ಮಂಥ ನಿಮ್ಮಂಥ ಹುಲು ಮಾನವರು ಏನು ಮಾಡೋಕ್ಕಾಗ್ತೈತೆ? ದೇವಾನು ದೇವತೆಗಳು ಇಲ್ಲಿ ಆಳು ಹೋಗ್ಯಾರ ಭೂಮಿ ಮ್ಯಾಗ. ನಮ್ಮಂಥವ್ರು ನಿಮ್ಮಂಥವ್ರು ಏನು ಮಾಡೋಕೆ ಸಾಧ್ಯ ಅದ? ಕೆಲವು ಜನ ಹೆಂಗೆ ಮಾಡ್ತಿರ್ತಾರಂದ್ರೆ, ಏ ಅವ್ರನ್ನ ಮುಗ್ಸೇ ಬಿಡು ನೀನು, ಅವ್ರನ್ನ ಇಡೋಕ್ಕೆ ಹೋಗಬೇಡ, ಈ ಥರ ಎಲ್ಲನೂ ಹೇಳ್ಕೊಡೋ ಮಂದಿ ಅದಾರ ರೀ ಒಳಗೆ. ಕೇಳುವ ಜನನೂ ಅದ. ಅದ್ರ ಮುಂದೆ ಏನು ಎಫೆಕ್ಟ್ ಆಗ್ತೈತಿ ಅನ್ನೋದು ಸ್ವಲ್ಪನೂ ಕಿಂಚಿತ್ತೂ ಅವ್ರಿಗೆ ಆಲೋಚನೆ ಅನ್ನೋಂಥದ್ದಿರಲ್ಲ. ಹಾಗಾಗಿ ನಮ್ಮ ಕಷ್ಟಗಳು ಬಂದಾಗ ನಾವು ಹೆಂಗೆ ನಾವು ಫೇಸ್ ಮಾಡ್ಬೇಕು ಅನ್ನೋದು ನಮಗೂ ಕೂಡ ಗೊತ್ತಿರ್ತೈತಿ. ನಿಮ್ಗೆ ತಿಳಿದ್ರೆ ಒಳ್ಳೇದು ಮಾಡಿರಿ, ತಿಳಿಲಿಲ್ಲ ಅಂದ್ರೆ ನಿಮ್ಮ ಪಾಡಿಗೆ ನೀವು ಸೈಲೆಂಟಾಗಿ ಇದ್ಬಿಡ್ರಿ. ಯಾಕಂದ್ರೆ ಕರ್ಮ ಇಂದಲ್ಲ ನಾಳೆ ರಿಟರ್ನ್ ಆಗ್ತೈತಿ. ಎದುರಿಸುವಂಥ ಧೈರ್ಯ ನಮಗೆ ದೇವ್ರು ಕೊಟ್ಟೇ ಭೂಮಿಗೆ ನಮ್ಮನ್ನು ಬಿಟ್ಟಿರ್ತಾನೆ. ಹಾಗೆ ಅಂತ ಅವ್ನು ಬಿಡಂಗಿಲ್ಲ ರೀ. ಎಲ್ಲನೂ ಆಟ ಅವನ ಕೈಯಾಗದ. ನಿಮ್ಮ ಆಟ 3 ದಿನ ಮಾತ್ರ ಅಂತ ನನಗೆ ಅನ್ನಿಸ್ತದ. ಇದು ನೋಡ್ರಿ, ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ.